ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ ಸರಿ ಕುಕ್ ಆ್ಯಂಡ್ ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಯಾರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ಬೋದಲ್ವ? ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಯಶ್ ಮತ್ತು ರಾಧಿಕ ಪಂಡಿತ್ ದಂಪತಿಗಳ ಬಗ್ಗೆ. ಈ ಜೋಡಿನ ನೋಡಿದರೆ ಸಂತೋಷ ಪಡದವರೇ ವಿರಳ. ಯಾರಿಗೂ ಈ ಜೋಡಿ ಮೇಲೆ ಹೊಟ್ಟೆ ಕಿಚ್ಚು ಬರಲ್ಲ ಅಥವಾ ಜಲಸಾಗಲ್ಲ. ಅಂತಹ ಒಂದು ಸೂಪರ್ ಹಿಟ್ ಜೋಡಿ ಅಂತಲೇ ಹೇಳ್ಬೋದು. ವೈಯಕ್ತಿಕ ಬದುಕಲ್ಲಾಗಲಿ, ಸಿನಿಮಾ ರಂಗದಲ್ಲಾಗಲಿ ಬಹಳ ಒಂದು ಪ್ರಸಿದ್ಧಿಯಾದ ಜೋಡಿ, ಬೇರೆಯವರಿಗೆಲ್ಲ ಮಾದರಿಯಾಗಿರುವಂತಹ ಒಂದು ಜೋಡಿ ಇವರು. ಕನ್ನಡ ಚಲನಚಿತ್ರ ರಂಗದಲ್ಲಿ ಒಂದು ಏನು ಹೇಳೋದು, ಒಂದು ಒಳ್ಳೆಯ ಜೋಡಿ ಅಂತ ಹಲವಾರು ಜೋಡಿನ ನಾವು ನೆನೆಸ್ಕೊಂಡ್ರೆ ಮೊದಲಿಗೆ ನಮ್ಮ ಕಣ್ಣ ಮುಂದೆ ಬರೋದು ಯಶ್ ಮತ್ತು ರಾಧಿಕಾ ದಂಪತಿಗಳಲ್ವ. ಇವರು ಚಿತ್ರರಂಗದಲ್ಲಾಗಲಿ ವೈಯಕ್ತಿಕ ಬದುಕಲ್ಲಾಗಲಿ ಯಾವುದೇ ಒಂದು ಸಣ್ಣ ಕಳಂಕ ಆಗಲಿ ಕಪ್ಪು ಚುಕ್ಕೆ ಆಗಲಿ ತಂದೊಡ್ಡಿದವರಲ್ಲ. ಅದು ಇವರ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಈಗ ಹಲವಾರು ಕೋಟ್ಯಾಂತರ ಲಕ್ಷಾಂತರ ಮದುವೆಗಳಾಗಿರ್ತವಲ್ವ, ಅದರಲ್ಲಿ ಕೆಲವೇ ಕೆಲವು ದೇವರ ಸೃಷ್ಟಿಯ ಜೋಡಿ ಅಂತ ಹೇಳ್ಬೋದು ನಾವು. ಪ್ರತಿಯೊಂದು ಮದುವೆ ನಿಶ್ಚಿತವಾಗಿರೋದು ಸ್ವರ್ಗದಲ್ಲಂತೆ, ಆದರೆ ಕೆಲವು ಜೋಡಿಗಳನ್ನು ಸೃಷ್ಟಿ ಮಾಡಿರ್ತಾರೆ ದೇವರು. ಆ ಅಪರೂಪದ ಸೃಷ್ಟಿಯಲ್ಲಿ ಇವರದ್ದು ಸೃಷ್ಟಿ ಕೂಡ ಒಂದು ಬೆರಳೆಣಿಕೆ ಸೃಷ್ಟಿ ಅಂತ ಹೇಳ್ಬೋದು, ದೇವರ ಸೃಷ್ಟಿ. ಹಾಗೆ ಒಂದು ಅದ್ಭುತವಾದ ಜೋಡಿ ನೋಡಿ ಇವರು. ಇವರು ಸಿನಿಮಾದಲ್ಲಿದ್ದು ಇವರು ಪ್ರೀತಿ ಮಾಡದೆ ಹೋಗಿ ಇವರಿಬ್ಬರೂ ಬೇರೆ ಯಾರನ್ನಾದರೂ ಮದುವೆ ಆಗಿದ್ದರೆ ಖಂಡಿತವಾಗಿ ಕನ್ನಡದ ಚಿತ್ರ ರಸಿಕರಿಗೆ ಬಹಳಷ್ಟು ನೋವಾಗ್ತಾಯಿತ್ತು. ಇವರ ತೆರೆ ಮೇಲೆ ಇವರ ಜೋಡಿ ಕೂಡ ತುಂಬ ಸೂಪರ್ ಹಿಟ್ಟಾಗಿತ್ತು. ಹಾಗೆ ವೈಯಕ್ತಿಕ ಬದುಕಲ್ಲಿ ಕೂಡ ಇವರ ಜೋಡಿ ಬಹಳಷ್ಟು ಸೂಪರ್. ಇಬ್ಬರು ನೋಡಿ ಎಷ್ಟು ಸುಲಭವಾಗಿ ಚಿತ್ರರಂಗಕ್ಕೆ ಬಂದವರಲ್ಲ, ಅಷ್ಟು ಸುಲಭವಾಗಿ ಇಷ್ಟು ಬಹಳ ಎತ್ತರಕ್ಕೆ ಹೋದವರಲ್ಲ. ರಂಗಭೂಮಿಯಿಂದ ಹಿಡಿದು ಸೀರಿಯಲ್, ಆಮೇಲೆ ಸಣ್ಣ ಸಣ್ಣ ಸಿನಿಮಾಗಳಲ್ಲಿ ಮಾಡಿ ಇವತ್ತು ಯಶ್ ಅವರು ಮಾತ್ರ ಅಲ್ಲದೆ ನಮ್ಮ ಕರ್ನಾಟಕದ ಕನ್ನಡದ ಹೆಸರನ್ನು ಎಲ್ಲಿ ತನಕ ತಗೊಂಡೋಗಿದ್ದಾರೆ ಅನ್ನೋದೇ ಒಂದು ವಿಶೇಷ ಅಲ್ವಾ. ಅಂದರೆ ಕನ್ನಡ ಸಿನಿಮಾ ಚೆನ್ನಾಗಿ ಓಡ್ತಾಯಿತ್ತು, ಹಳೆ ಸಿನಿಮಾಗಳೆಲ್ಲ ಚೆನ್ನಾಗಿ ಓಡ್ತಾಯಿತ್ತು. ಆದರೆ ಕನ್ನಡ ಸಿನಿಮಾಗಳು ಪರಭಾಷೆಯಲ್ಲಿ ಅಷ್ಟನ್ನು ಹೆಸರು ಮಾಡ್ತಾ ಇರಲಿಲ್ಲ.
ಕನ್ನಡ ಸಿನಿಮಾ ಕನ್ನಡ ರಾಜ್ಯಕ್ಕಷ್ಟೇ ಸೀಮಿತ ಆಗಿತ್ತು. ಕೆಲವೊಂದು ಸಿನಿಮಾ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಂಧನ ಸಿನಿಮಾಗಳೆಲ್ಲ ಹಳೆಯ ಅವು ಆ ಟೈಮಲ್ಲಿ ಸ್ವಲ್ಪ ಫೇಮಸ್, ಅಂದರೆ ಎಲ್ಲರಿಗೂ ಗೊತ್ತಾಗಿದೆ. ಬಹಳಷ್ಟು ಕನ್ನಡದ ಒಳ್ಳೆಯ ಸಿನಿಮಾ ಬಹಳಷ್ಟು ಬಂದಿದೆ. ಅಂದರೆ ಅದು ಕರ್ನಾಟಕಕ್ಕೆ ಮಾತ್ರ ಒಂದಷ್ಟು ಒಂದು ಚೌಕಟ್ಟಲ್ಲಿ ಮಾತ್ರ ಓಡ್ತಾಯಿತ್ತು. ಯಾವಾಗ ಯಶ್ ಅವರ KGF ಬಂತು ನೋಡಿ, ಅದನ್ನು ಅವರ ಒಂದು ಏನು ಅವರ ಲೆವೆಲಿಗೆ ಅದನ್ನು ಇಡೀ ಪ್ರಪಂಚಕ್ಕೆ ತಗೊಂಡೋದ್ರು ನೋಡಿ, ಅಲ್ಲಿ ಕನ್ನಡ ಸಿನಿಮಾ ಚಿತ್ರರಂಗ ಗೆದ್ದು ಬಿಡ್ತು. ಎಲ್ಲರೂ ತಿರುಗಿ ನೋಡಿದರು, ಓ ಯಶ್ ಅಂದರೆ ಇಡೀ ಪ್ರಪಂಚನೇ ಗೊತ್ತಾಯಿತು. ಅದು ಕನ್ನಡದ ಒಂದು, ಕನ್ನಡ ಅಥವಾ ಕರ್ನಾಟಕದ ಒಂದು ಹೆಮ್ಮೆಯ ವಿಚಾರ ಅಲ್ವ. ಈಗ ಒಂದು ನಾವು ಸ್ಪೋರ್ಟ್ಸಲ್ಲಿ ಒಂದು ಹೆಸರು ತಗೊಂಡಾಗ ನಾವು ಹೇಗೆ ಅವರಿಗೆ ಪ್ರೋತ್ಸಾಹ ನೀಡ್ತೀವಿ, ಹಾಗೆ ಚಿತ್ರರಂಗವನ್ನು ಕೂಡ ಬೇರೆ ಭಾಷೆಗಳಿಗೆಲ್ಲ ನಮ್ಮ ಚಿತ್ರರಂಗವನ್ನು ತಗೊಂಡು ಹೋಗೋದಂದರೆ ಅಷ್ಟು ಸುಲಭದ ಮಾತಲ್ಲ. ಎಲ್ಲರನ್ನು ನಾವು ಕರೆದು ಕರೆದು ನಮ್ಮ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ ಅಂತ ಹೇಳಲಿಕ್ಕಾಗಲ್ಲ ನೋಡಿ. ಈ ರೀತಿಯಾಗಿ ತಗೊಂಡು ಹೋಗಬೇಕು. ಹಾಗೆ ನೋಡಿ ಕೆಲವು ಆಮೇಲೆ ಕಾಂತಾರ ಇದೆಲ್ಲ ಸಿನಿಮಾವನ್ನು ಎಲ್ಲ ಭಾಷೆಯವರು ನೋಡಲಿಕ್ಕಾಯಿತು ನೋಡಿ. ಅದಕ್ಕೆ ಮೂಲ ಹೆಜ್ಜೆ ಇಟ್ಟವರು ನಮ್ಮ ಯಶ್ ಅವರು. ಹಾಗಾಗಿ ಯಶ್ ಅವರಿಗೆ ಬಹಳ ಒಳ್ಳೆಯದಾಗಲಿ. ಅವರು ಈ ಹೆಸರನ್ನು ತಗೊಳ್ಳಿಕ್ಕೆ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಹಾಗೆ ರಾಧಿಕ ಪಂಡಿತ್ ಕೂಡ ಹಾಗೆ ನನಗೆ ಮೆಚ್ಚಿನ ಜೋಡಿ ಇವರು. ಬಹಳ ಸರಳ ಸುಂದರ ವ್ಯಕ್ತಿತ್ವ. ಹಾಗೆ ನೋಡಲಿಕ್ಕೂ ಕೂಡ ಹಾಗೆ ರಾಧಿಕ ಪಂಡಿತ್ ಅವರು ಅಂತ ಒಂದು ಕಣ್ಣು ಕುಕ್ಕುವ ಸೌಂದರ್ಯ ಅಲ್ಲಾದ್ರೂ ಒಳ್ಳೆ ಸರಳ ಸುಂದರಿ, ಸ್ವಭಾವನೂ ಸರಳ. ಅವರು ವೈಯಕ್ತಿಕ ಬದುಕನ್ನು ಮತ್ತು ಸಿನಿಮಾ ಬದುಕನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗಿದ್ದಾರೆ ಅಂದರೆ ಸಾಮಾನ್ಯ ಯಾರಿಗೂ ಸಾಧ್ಯ ಅಲ್ಲ, ಇಂಥ ಅಪರೂಪದ ವ್ಯಕ್ತಿಗಳಿಗೆ ಸಾಧ್ಯ. ಇವರಷ್ಟು ಹಣ ಮಾಡಲಿಕ್ಕೆ ಯಾರಿಗೂ ಸಾಧ್ಯವಾಗದಿದ್ದರೂ ಇವರ ಗುಣಗಳನ್ನು ಖಂಡಿತವಾಗಿ ಈಗಿನ ತಲೆಮಾರಿನ ಜೋಡಿಗಳಿಗೆ ಅದನ್ನು ಅಳವಡಿಸ್ಕೊಳ್ಬೋದು. ಅಳವಡಿಸಿಕೊಂಡ್ರೆ ಇವರಲ್ಲಿರುವ ಒಂದಷ್ಟು ಗುಣಗಳಲ್ಲಿ ಕೆಲವನ್ನು ಅಳವಡಿಸಿಕೊಂಡ್ರೆ ಇವತ್ತು ಡಿವೋರ್ಸು, ಕೇಸು, ಕೋರ್ಟು, ಕಚೇರಿ, ವರದಕ್ಷಿಣೆ, ಪಿಡುಗು ಇದು ಯಾವುದು ಬೇಕಾಗಿಲ್ಲ ನೋಡಿ. ಅಂಥ ಒಂದು ಒಳ್ಳೆಯ ಬದುಕನ್ನು ಬದುಕ್ತಾ ಇದ್ದಾರೆ ಇವರು. ಸಿನಿಮಾ ರಂಗದಲ್ಲಿ ಎಷ್ಟು ಬ್ಯುಸಿಯಾಗಿದ್ರೂ ತಮ್ಮ ಕುಟುಂಬಕ್ಕೆ ಗಮನ ಕೊಡೋದನ್ನು ಮಾತ್ರ ಅವರು ಮರೆಯೋದಿಲ್ಲ. ಪ್ರತಿಯೊಂದು ಹಬ್ಬಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು ನಾವು. ದೀಪಾವಳಿ ಆಗಲಿ, ಯುಗಾದಿ ಆಗಲಿ, ಏನೇ ಹಬ್ಬ ಇದ್ದರೆ ಯಶ್ ಮನೆಗೆ ಹಾಜರು. ಅದೇ ಥರ ತನ್ನ ಹೆತ್ತ ತಾಯಿ, ತಂದೆ, ಸಹೋದರಿ ಎಲ್ಲರೊಡನೆ ಒಳ್ಳೆ ಬಾಂಧವ್ಯ ಇರುವ ಒಂದು ಒಳ್ಳೆ ವ್ಯಕ್ತಿತ್ವದ ಮನುಷ್ಯ ಅಂತ ಹೇಳ್ಬೋದು. ಇವರು ಎಷ್ಟೇ ಮೇಲೆ ಏರಿದ್ರೂ ಎಲ್ಲರಿಗೂ ಖುಷಿಯಾಗೋದು ಬಿಟ್ಟರೆ ಯಾರಿಗೂ ಬೇಸರ ಅನಿಸಲ್ಲ, ಹೊಟ್ಟೆ ಕಿಚ್ಚು ಆಗಲ್ಲ.
ಅಂದರೆ ಈ ಥರ ಜನಗಳು ನಮ್ಮ ಕರ್ನಾಟಕಕ್ಕೆ ಬೇಕಲ್ವ? ಕರ್ನಾಟಕದ ಹೆಸರನ್ನು ಉಳಿಸಲಿಕ್ಕೆ ಇಂತಹ ವ್ಯಕ್ತಿಗಳು ಬೇಕಾಗುತ್ತೆ ನಮಗೆ. ಇವರ ಒಂದು ಸಿನಿಮಾ ನೋಡಿ ಈ ಥರ ಓಡಿದರೆ ಮತ್ತು ಮಿಕ್ಕಿದ ಕನ್ನಡ ಸಿನಿಮಾಗಳ ಬಗ್ಗೆನೂ ಸಿನಿಮಾಗಳ ಬಗ್ಗೆನೂ ಹೊರ ರಾಜ್ಯದವರಿಗೆ ಕುತೂಹಲ ಮೂಡುತ್ತೆ. ಓ, ಕನ್ನಡ ಸಿನಿಮಾದಲ್ಲಿ ಏನೋ ಇದೆ, ಕನ್ನಡ ಸಿನಿಮಾದಲ್ಲಿ ಒಳ್ಳೆಯ ಕತೆ ಇದೆ. ಅದು ಏನೋ ಇರಲಿ, ಈಗಿನ ಒಂದು ತಲೆಮಾರಿನ ಒಂದು ಅಭಿಮಾನಿಗಳಿಗೆ ಈ ಥರ ಹೊಡಿ ಬಡಿ ಸಿನಿಮಾ ಇಷ್ಟ ಆಗುತ್ತೆ. ಹಾಗಾಗಿ ಅವರಿಗೆ ತಕ್ಕಂಥ ಸಿನಿಮಾ ಮಾಡಬೇಕಲ್ವ. ಈಗ ಹಳೇ ಕಾಲದ ಓಬಿರಾಯನ ಕಾಲದ ಸಿನಿಮಾ ಮಾಡಿದರೆ ಯಾರೂ ನೋಡಲ್ಲ. ಕೆಲವರಿಗೆ ಹೊಡಿ ಬಡಿ ಸಿನಿಮಾ ಇಷ್ಟ ಆಗುತ್ತೆ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ KGF ಒಂದು ಕನ್ನಡ ನಾಡಿನ ಹೆಸರನ್ನು ಎಲ್ಲ ಕಡೆ ಪಸರಿಸಿಕೊಂಡ ಒಂದು ಸಿನಿಮಾ ಅಂತ ಹೇಳ್ಬೋದು. ನಂತರದಲ್ಲಿ ಕಾಂತಾರ ಬಂದಿರೋದು. ಕಾಂತಾರ ಕೂಡ ಒಳ್ಳೆಯ ಹೆಸರನ್ನು ಮಾಡಿದೆ. ಅಲ್ಲಿಂದ ಕನ್ನಡದ ನಟ ನಟಿಯರಿಗೆ, ಮೊದಲೇ ನಟ ನಟಿಯರು ಪರಭಾಷೆಯಲ್ಲಿ ಅಭಿನಯ ಮಾಡ್ತಾಯಿದ್ರು, ಆದರೆ ವಿಶೇಷವಾದ ಒಂದು ಗೌರವ ಬಂತು, ಓ ಕನ್ನಡದಿಂದ ಬಂದ್ರ ಅಂತ. ಹಾಗಾಗಿ ಯಶ್ ಅವರು ಸಿನಿಮಾ ರಂಗದಲ್ಲಿ ಇನ್ನಷ್ಟು ಎತ್ತರಕ್ಕೆ ಏರಬೇಕು. ಈಗ ಇವರದ್ದು ಟಾಕ್ಸಿಕ್ ಅಂತ ಒಂದು ಸಿನಿಮಾ ಬರುತ್ತಲ್ವ, ಅದಕ್ಕೆ ಪ್ರೊಡ್ಯೂಸರ್ ಬಂದು ಗೀತು ಮೋಹನ್ ದಾಸ್ ಅಂತ. ಅವರು ಬಾಲ ನಟಿಯಾಗಿ ಮಲಯಾಳಂ ಸಿನಿಮಾದಲ್ಲಿ ಬಂದಿದ್ದು. ಅವರ ಸಿನಿಮಾ ಎಲ್ಲ ನಾನು ನೋಡಿದ್ದೀನಿ. ಆಮೇಲೆ ನಾಯಕಿಯಾಗಿ ಬಂದರು. ನಂತರದಲ್ಲಿ ಗೀತು ಮೋಹನ್ ದಾಸ್ ಬಂದು ಅವರು ಪ್ರೊಡಕ್ಷನ್ ಡೈರೆಕ್ಷನ್ ಕಡೆಗೆ ಹೋದರು. ಅಂದರೆ ಅವರು ಡೈರೆಕ್ಷನ್ ಮಾಡಿದ ಸಿನಿಮಾಗಳೆಲ್ಲ ಬಹಳ ಎತ್ತರಕ್ಕೆ ಹೋಗಿದೆ. ಹಾಗಾಗಿ ಅವರ ಸಿನಿಮಾಗಳನ್ನು ಯಶ್ ಅವರು ಒಪ್ಪಿಕೊಂಡಿರ್ಬೋದು, ಕತೆ ಇಷ್ಟ ಆಗಿರ್ಬೋದು. ಈ ಟಾಕ್ಸಿಕ್ ಸಿನಿಮಾ ಕೂಡ ಅಷ್ಟೆ, ಇದು ಎಲ್ಲೋ ಹೋಗಿ ತಲುಪುತ್ತೆ. ಇದು ಏನು ಹೇಳೋದು, KGFಗಿಂತಲೂ ಇದು ಬಹಳ ದೊಡ್ಡ ಹೆಸರು ಮಾಡುತ್ತೆ. ನಾನು ಗೀತು ಮೋಹನ್ ದಾಸ್ ಅವರ ಬಗ್ಗೆ ಎಲ್ಲ, ಡೈರೆಕ್ಷನ್ ಬಗ್ಗೆ ಎಲ್ಲ ನಾನು ಕೇಳ್ಪಟ್ಟಿದ್ದೀನಿ. ಬಹಳ ಒಳ್ಳೆ ಡೈರೆಕ್ಟ್ರ್. ಚಿಕ್ಕ ಮಗು ಇರುವಾಗ ಅವರು ಸಿನಿಮಾಕ್ಕೆ ಬಂದಿದ್ದು. ಆವಾಗಲೇ ಅದ್ಭುತ ಅಭಿನಯ, ಅದ್ಭುತ ಸೌಂದರ್ಯ ಗೀತು ಮೋಹನ್ ದಾಸ್ ಅವ್ರದ್ದು. ಆಮೇಲೆ ಈಗ ಡೈರೆಕ್ಷನ್ ಕೂಡ ಅಷ್ಟೇ ಸೂಪರಾಗಿದೆ ಅಂತ ನಾನು ಕೆಲವು ಇದರಲ್ಲಿ ಓದಿದೆ. ನೋಡಬೇಕು, ಟಾಕ್ಸಿಕ್ ಸಿನಿಮಾಕ್ಕೆ ನಾನು ಕೂಡ ಹೋಗಬೇಕು ಅಂತ ಇದ್ದೀನಿ. ಇದರ ವಿಶೇಷವಾದ ಅಭಿನಯ, ವಿಶೇಷವಾದ ಡೈರೆಕ್ಷನ್ ಬಗ್ಗೆ ನನಗೂ ಕೂಡ ಕುತೂಹಲ ಇದೆ, ಹೇಗೆ ನೋಡೋಣ ಅಂತ. ನನಗೆ ಮೊದಲಿಗೆ ಆಶ್ಚರ್ಯ ಆಯಿತು, ಗೀತು ಮೋಹನ್ ದಾಸ್ ಅವರ ಸಿನಿಮಾದಲ್ಲಿ ಯಶ್ ಅವರು ನಟಿಸ್ತಾ ಇದ್ದಾರೆ ಅಂದರೆ. ಯಾಕಂದರೆ ನಾವು ಚಿಕ್ಕ ಬಾಲನಟಿ ಆದಾಗ, ನಾವು ಆವಾಗ ಹೈಸ್ಕೂಲೇನೋ ಓದ್ತಾ ಇದ್ದಿದ್ದು ಅನಿಸುತ್ತೆ, ಆಗಲೇ ನಾನು ಅವರ ಸಿನಿಮಾ ನೋಡಿದ್ದೀನಿ. ಒಂದು ಒಳ್ಳೆ ಮೋಹನ್ ಲಾಲ್ ಸಿನಿಮಾದಲ್ಲಿ ಅವರ ಲವ್ವರ್ ಮಗಳ ಪಾತ್ರದಲ್ಲಿ ಚಿಕ್ಕ ಹುಡುಗಿಯಾಗಿ ಕೂಡ ಅವರು ಅಭಿನಯ ಮಾಡಿದ್ದಾರೆ ಗೀತು ಮೋಹನ್ ದಾಸ್. ಅದು ಇವರ ಟಾಕ್ಸಿಕ್ ಸಿನಿಮಾದ ನಿರ್ದೇಶಕಿ.
ಇನ್ನು ಸ್ವಲ್ಪ ಸಮಯದಲ್ಲಿ ಆ ಸಿನಿಮಾ ತೆರೆಗೆ ಬರ್ಬೋದು ಅನ್ನಿಸುತ್ತೆ. ಎಲ್ಲರದ್ದು ಕೂಡ ಸಪೋರ್ಟ್ ಇರುತ್ತೆ ಯಶ್ ಸರ್ಗೆ, ಯಶ್ಶಿಗೆ. ನಾವು ಯಾಕೆ ಇಷ್ಟು ಚಿಕ್ಕ ಹುಡುಗರನ್ನೆಲ್ಲ ಸರ್ ಹೇಳಬಾರ್ದಲ್ವ? ಅದೇ ಥರ ನೋಡಿ, ಹಣದಲ್ಲಲ್ಲಾದರೂ ಗುಣದಲ್ಲಾದರೂ ಇವರನ್ನು ಈಗಿನ ತಲೆಮಾರಿನ ಹುಡುಗರು ಸ್ವಲ್ಪ ಅಳವಡಿಸ್ಕೊಳ್ಬೇಕು. ಆಗ ಬದುಕು ಇದೇ ಥರ ಬಹಳ ಸುಂದರವಾಗಿರುತ್ತೆ. ಪ್ರತಿಯೊಬ್ಬರು ಬ್ಯುಸಿ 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 ಅಂತ ಕೆಲಸದಲ್ಲೇ ಕಾಲ ಕಳಿಬೇಡಿ. ಇಂತಹ ಬ್ಯುಸಿ ಇರೋ ಯಶನ್ನೇ ನೋಡಿ, ಅವರು ಕುಟುಂಬಕ್ಕೆ ಸಮಯ ಕೊಡ್ತಾರೆ ಅಂದಮೇಲೆ ಸಿನಿಮಾ ರಂಗದಲ್ಲಿ ಇಂತಹ ಒಂದು ಹೀರೋ ಎಷ್ಟು ಬ್ಯುಸಿಯಾಗಿರ್ಬೋದು ಹೇಳಿ. ಅದರ ಮಧ್ಯೆ ಬಂದು ಕುಟುಂಬಕ್ಕೆ ಸಮಯ ಕೊಡ್ತಾರೆ. ಅದನ್ನಾದರೂ ಈಗಿನ ತಲೆಮಾರಿನ ಯುವಕರು ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ಸಂಸಾರದಲ್ಲಿ ಗಲಾಟೆ ಆಗೋದಿಲ್ಲ, ಡೈವೋರ್ಸ್ ತನಕ ಹೋಗಲ್ಲ, ಭಿನ್ನಾಭಿಪ್ರಾಯ ಬರಲ್ಲ. ಒಂಚೂರು ಅಲ್ಲಿ ಒಂದು 80% ನಾವು ಸಮಯ ಕೊಡಬೇಕಂದ್ರೆ ಚಿತ್ರರಂಗದಲ್ಲಿ ಒಂದು 20% ಫ್ಯಾಮಿಲಿ ಕೊಟ್ಟಾಗ ಎಷ್ಟು ಖುಷಿ ಖುಷಿಯಾಗಿರ್ಬೋದು ಹೇಳಿ. ಎಲ್ಲೂ ಒಂದು ಸಣ್ಣ ಕಪ್ಪು ಚುಕ್ಕೆ ಆಗಲಿ ಒಂದು ಕಳಂಕ ತಂದವರಲ್ಲ ಯಶ್ ಮತ್ತು ರಾಧಿಕಾ ಅವರು. ವೈಯಕ್ತಿಕ ಬದುಕಲ್ಲಾಗಲಿ, ಅದು ಅಲ್ಲದೆ ಸಿನಿಮಾ ರಂಗದಲ್ಲಿ ಕೂಡ ಅವರು ಎಲ್ಲೂ ಕಳಂಕ ತಂದವರೇ ಅಲ್ಲ. ಹಾಗಾಗಿ ಅವರು ಬಹಳ ವಿಶೇಷ ಅನ್ನಿಸಿದರು. ಆಮೇಲೆ ಇನ್ನೊಂದು, ಯಾರ ಬೆಂಬಲವಿಲ್ಲದೆ ಇಷ್ಟು ಉನ್ನತ ಸ್ಥಾನಕ್ಕೆ ಬಂದಿದ್ದು ಅದು ಕೂಡ ಬಹಳ ವಿಶೇಷ ಅಲ್ವ. ಸಿನಿಮಾದಲ್ಲಿ ಬೆಂಬಲ ಇದ್ದವರಿಗೆ ಬರಲಿಕ್ಕಾಗಲ್ಲ ಅಂದಮೇಲೆ ಸಾಧಾರಣ ಮನೆಯ ಹುಡುಗ ಈ ರೀತಿಯಾಗಿ ಒಂದು ಹೆಸರು ಮಾಡ್ತಾರೆ ಅಂದರೆ ಅದಕ್ಕೆ ಯಶ್ ಅವರ ಶ್ರಮ. ಆಮೇಲೆ ರಾಧಿಕಾ ಅವರ ಸಿನಿಮಾ ಕೂಡ ನಾನು ನೋಡಿದ್ದೀನಿ. ಬಹಳ ಸಹಜ ಅಭಿನಯ ಅವ್ರದ್ದು, ಸಹಜ ಸುಂದರಿ, ಸಹಜ ಅಭಿನಯ. ರಾಧಿಕಾ ಅವರ ಅಭಿನಯ ನನಗೆ ಇಷ್ಟವಾಗ್ತಾಯಿತ್ತು. ರಾಧಿಕಾ ಅವರು ಮತ್ತು ಮೇಘನಾ ರಾಜ್ ಇವರೆಲ್ಲ ಒಳ್ಳೆಯ ಒಂದು ನ್ಯಾಚುರಲ್ ಅಭಿನಯ ಇವರದ್ದು. ಹಾಗಾಗಿ ನನ್ನ ಕನ್ನಡದ ಇಷ್ಟವಾದ ನಟಿ ಅಂತಲೇ ಹೇಳ್ಬೋದು ಇವರನ್ನೆಲ್ಲ. ಅಂದರೆ ಹೊಸ ತಲೆಮಾರು ಅಲ್ಲ, ಹಳೆ ತಲೆಮಾರು ಅಲ್ಲ, ಆ ರೀತಿಯಲ್ಲಿ ಒಂದು ಆ ಸಮಯದಲ್ಲಿ ಆ ಪೀರಿಯಡಲ್ಲಿ ಬಂದವರು ಇವರೆಲ್ಲ. ಇನ್ನೂ ಕೂಡ ಬಹಳಷ್ಟು ಹೆಸರು ಮಾಡ್ತಾರೆ ಯಶ್ ಅವರು, ಯಾವುದೇ ಡೌಟ್ ಇಲ್ಲ. ನೋಡಿ, ಬೆಳೆಯ ಗುಣ ಮೊಳಕೆಯಲ್ಲಿ ಅಂತ ಹೇಳ್ಬೋದು ಅಲ್ವಾ. ನಮಗೂ ಕೂಡ ಎಲ್ಲ ಕನ್ನಡಿಗರಿಗೂ ಎಷ್ಟು ಹೆಮ್ಮೆಯ ವಿಚಾರ ಅಲ್ವಾ ಇದು. ಒಬ್ಬ ಸಾಧಾರಣ ಕನ್ನಡದ ಹುಡುಗ ಬಂದು ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ಪ್ರತಿ ರಾಜ್ಯ ರಾಜ್ಯದಲ್ಲೂ ದೇಶ ದೇಶದ ಮೂಲೆಯಲ್ಲಿ ಹೆಸರನ್ನು ಮಾಡ್ತಾರಂದರೆ ಬಹಳಷ್ಟು ವಿಶೇಷ. ಮತ್ತು ನಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅವರಿಗೆಲ್ಲ.
ಅಭಿಮಾನಿಗಳಿದ್ರೇ ಅಲ್ವಾ ಸಿನಿಮಾ ತಾರೆಯವರು ಮೇಲೆ ಬರೋದು. ಬರೇ ಅವರ ಅಭಿನಯದಿಂದಲೋ ಅಥವಾ ನಿರ್ದೇಶಕರ ಕಥೆಯಿಂದಲೋ ಸಿನಿಮಾವನ್ನು ಮೇಲೆ ತಗೊಂಡು ಹೋಗ್ಲಿಕ್ಕಾಗಲ್ಲ. ಅಭಿಮಾನಿಗಳು ಅದೇ ರೀತಿಯಲ್ಲಿ ಬೇಕು. ಇವರು ನೋಡಿ, ಇವರು ಈ ಸಿನಿಮಾದಲ್ಲಿ ಕೂಡ ಒಳ್ಳೆಯ ಟಾಕ್ಸಿಕ್ ಸಿನಿಮಾದಲ್ಲಿ ಹೆಸರು ಮಾಡಿದರೆ ಕರ್ನಾಟಕಕ್ಕೆ ಇನ್ನೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ನಮ್ಮ ಸಿನಿಮಾ ತಾರೆಯರು ಶ್ರೀಮಂತ ವ್ಯಕ್ತಿಯಾದಾಗಲೇ ಕನ್ನಡ ರಾಜ್ಯನೂ ಕೂಡ ಶ್ರೀಮಂತರಾಗ್ತಾ ಬರ್ತಾರೆ. ಇನ್ನು ಬಡ ಜೀವಗಳಿಗೆ ಸ್ವಲ್ಪ ಸಹಾಯ ಸಿಗುತ್ತೆ. ಇವರೆಲ್ಲ ಹೇಳ್ಕೊಂಡು ಯಾರಿಗೆ ಸಹಾಯ ಮಾಡೋದಿಲ್ಲ, ಆದರೆ ಸಹಾಯ ಮಾಡ್ತಾ ಇರ್ತಾರೆ. ಅದು ಕೂಡ ಯಾವುದೇ ಸಂಶಯ ಇಲ್ಲ. ಕಷ್ಟದಿಂದ ಬಂದವರು ಎಲ್ಲರಿಗೂ ಕೂಡ ಇನ್ನೊಬ್ಬರ ಕಷ್ಟ ಗೊತ್ತಾಗಿಯೇ ಗೊತ್ತಾಗುತ್ತೆ.
ಈ ಜೋಡಿಗೆ ಯಾವತ್ತು ಯಾರ ದೃಷ್ಟಿ ಕೂಡ
ತಾಕದಿರಲಿ, ಇವರು ಹೀಗೇ ನಗುನಗುತ್ತಾ ಈ ಕುಟುಂಬ ಇರಲಿ. ಈ ಜೋಡಿ ಅನ್ನೋದಕ್ಕಿಂತ ಈ ಕುಟುಂಬ ಅಂತ ಹೇಳ್ಬೋದು. ಮುದ್ದಾದ ಎರಡು ಮಕ್ಕಳು, ಈ ಜೋಡಿಯ ಮುದ್ದಾದ ಮಕ್ಕಳು, ಈ ಜೋಡಿ ಯಾವಾಗಲೂ ಸಂತೋಷ ಸಂಭ್ರಮದಿಂದ ಇರಲಿ. ಯಾಕಂದರೆ ಇವರನ್ನು ನೋಡಿದಾಗ ಉಳಿದವರಿಗೂ ಕೂಡ ಇವರಂತೆ ಆಗಬೇಕು ಅಂತ ಅನ್ನಿಸುತ್ತೆ. ಅದಲ್ಲದೆ ಭಾಳ ಸಂತೋಷ ಕೂಡ ಆಗುತ್ತೆ. ಯಶ್ ಅವರು ನಾಯಕನಾಗಿ ಮತ್ತು ಗೀತು ಮೋಹನ್ ದಾಸ್ ಅವರು ಡೈರೆಕ್ಟ್ರಾಗಿ ಮಾಡಿದ ಟಾಕ್ಸಿಕ್ ಸಿನಿಮಾ ಖಂಡಿತ ಎಲ್ಲರೂ ಧೈರ್ಯದಿಂದ ಕೂಡ ಹೋಗಿ ನೋಡಿ ಬರ್ಬೋದು. ನಾನು ಕಾಯ್ತಾ ಇದ್ದೀನಿ ಈ ಸಿನಿಮಾಕ್ಕೋಸ್ಕರ. ನಾನು ಗೀತು ಮೋಹನ್ ದಾಸ್ ಅವರ ಡೈರೆಕ್ಟ್ ಬಗ್ಗೆ ಕೇಳಿದ್ದೀನಿ, ನಿರ್ದೇಶನದ ಬಗ್ಗೆ ಕೇಳಿದ್ದೀನಿ, ಬಿಟ್ಟರೆ ಅವರ ಸಿನಿಮಾ ನೋಡಿಲ್ಲ ನಾನು. ಹಾಗಾಗಿ ಈ ಸಿನಿಮಾಕ್ಕಾಗಿ ನಾನು ಕಾಯ್ತಾ ಇದ್ದೀನಿ. ಎಲ್ಲರೂ ನಾವೆಲ್ಲ ಇವರನ್ನು ಸಪೋರ್ಟ್ ಮಾಡೋಣ. ಹಾಗೆ ಎಲ್ಲರಿಗೂ tata, bye, see you, take care.